ಹುತ್ತಕ್ಕೆ ಹಾಲೆರೆಯುವ ಬದಲು ಹಸಿದ ಮಕ್ಕಳಿಗೆ ನೀಡಿ ವಿಭಿನ್ನವಾಗಿ ನಾಗರ ಪಂಚಮಿ ಆಚರಣೆ. ರಾಜ್ಯದ ಎಲ್ಲೆಡೆ ನಾಗರ ಹಾವಿನ ವಿಗ್ರಹಕ್ಕೆ ಹಾಲೆರೆದು ನಾಗರ ಪಂಚಮಿ ಹಬ್ಬ ಆಚರಿಸುತ್ತಿದ್ದರೆ, ರಾಮದುರ್ಗ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಡರೋಗಿಗಳಿಗೆ ಹಾಲು ಹಂಪಲು ವಿತರಿಸುವ ಮೂಲಕ ವಿಭಿನ್ನವಾಗಿ ಆಚರಿಸಲಾಯಿತು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಾನವ ಬಂಧುತ್ವ ವೇದಿಕೆ ಹಾಗೂ ಕರ್ನಾಟಕ ಭೀಮಸೇನೆ ಸಮಿತಿಯಿಂದ ರಾಮದುರ್ಗ ಮತ್ತು ವಿವಿಧ ತಾಲೂಕು ಬಸವಪರ ಸಂಘಟನೆ ವತಿಯಿಂದ ಬಸವ ಪಂಚಮಿ ನಿಮಿತ್ತವಾಗಿ ಹಾಲು ಹಣ್ಣು ಬಡ ಮಕ್ಕಳ ಮತ್ತು ಹಾಗೂ ರೋಗಿಗಳಿಗೆ ತಾಲೂಕು ಆಸ್ಪತ್ರೆಯಲ್ಲಿ ವಿತರಿಸಲಾಯಿತು. ನಾಗರ ಪಂಚಮಿ ಆಚರಣೆ ಹಾಲು ನೀಡುವ ಮೂಲಕ ನಾಗರ ಪಂಚಮಿ ಹಬ್ಬ ವಿಭಿನ್ನವಾಗಿ ಆಚರಣೆ ಮಾಡಲಾಯಿತು. ಬಡ ಮಕ್ಕಳಿಗೆ ಕುಡಿಯಲು ಹಾಲು ಹಂಪಲು ನೀಡಿ ಮಕ್ಕಳೊಂದಿಗೆ ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡಿದರು. ನಾಗರ ಹಾವಿನ ವಿಗ್ರಹಕ್ಕೆ ಹಾಲೆರೆಯುವ ಬದಲು ಬಡ ಮಕ್ಕಳಿಗೆ ನೀಡಿ ನಾಗರ ಪಂಚಮಿ ಹಬ್ಬವನ್ನು ಬಸವ ಪಂಚಮಿ ಎಂದು ಆಚರಣೆ ಮಾಡಲಾಗುತ್ತಿದೆ. ಹಸಿದ ಜನರಿಗೆ ಊಟ ಕೊಡುವ ಬದಲು ನಾವು ಹೊಟ್ಟೆ ತುಂಬಿದವರಿಗೆ ಊಟ ಕೊಡಬಾರದು. ಹಸಿವು ಎಂದು ಮನೆ ಮುಂದೆ ಬಂದವರಿಗೆ ಅಡುಗೆ ಆಗಿಲ್ಲ ಎಂದು ಹೋಗಪ್ಪ ಎಂದು ಹೇಳಿ ಗದರುತ್ತೇವೆ. ಅದೇ ಹಬ್ಬ ಹರಿದಿನದಲ್ಲಿ ತಿನ್ನಲು ಆಗದ ದೇವರಿಗೆ ಮೃಷ್ಟಾನ್ನ ಭೋಜನವನ್ನ ಸಿದ್ಧಪಡಿಸಿ ನೈವೇದ್ಯಕ್ಕೆ ಇಡುತ್ತಾರೆ. ಹಸಿದವನಲ್ಲಿ ದೇವರಿದ್ದಾನೆ, ಹಾಗಾಗಿ ಹಸಿದವರಿಗೆ ಆಹಾರ ನೀಡಿ ಎಂದು ಮಂಜುನಾಥ್ ಮಾದರ್ ಮಕ್ಕಳಿಗೆ ಹಾಗೂ ಪೋಷಕರಿಗೆ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಸಂಘಟನೆ ಮುಖಂಡರಾದ ಮಂಜುನಾಥ್ ಮಾದರ್, ಶ್ರೀಕಾಂತ್ ಮಾದರ್, ಭೀಮ್ಸಿ ಮಾದರ್, ರಾಜು ಮಾದರ್, ಪುಷ್ಪಾ ಹಿರೇಮಠ್, ಸಾದಿಕ್ ದಿಲವಾರ್, ಮುದಸೀರ್ ಬೈರಕ್ದಾರ್, ಸಾಗರ್ ಮುನವಳ್ಳಿ, ನಿಂಗಪ್ಪ ಕರಿಗಾರ್ ಮತ್ತು ವಿವಿಧ ಸಂಘಟನೆ ಎಲ್ಲಾ ಸಂಘಟನೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತಿನ ದಿನ ಒಂದು ನಾಗರ ಪಂಚಮಿ ಅನ್ನೋ ಹಬ್ಬವನ್ನು ಬಸವ ಪಂಚಮಿಯನ್ನಾಗಿ ಆಚರಿಸುವ ಮೂಲ ಉದ್ದೇಶ ಏನಂತಂದ್ರೆ, ನಾಗರ ಪಂಚಮಿ ಹಬ್ಬದ ನಿಮಿತ್ತ ನಾವು ಏನು ಮಾಡ್ತೀವಿ ಅಂದ್ರೆ, ಹಾಲನ್ನು ಕಲ್ಲಿನ ಮೂರ್ತಿಗಳಿಗೆ, ಮಣ್ಣಿನ ಮೂರ್ತಿಗಳಿಗೆ ಹಾಕಿ ಪೋಲು ಮಾಡ್ತೀವಿ. ಅದನ್ನ ಹಾಲು ಮಾಡೋ ಬದಲು ಹಾಳು ಮಾಡೋ ಬದಲು ಅದನ್ನು ಒಬ್ಬ ಬಡ ರೋಗಿಗಳಿಗೆ, ಬಡ ಮಕ್ಕಳಿಗೆ, ಎಷ್ಟೋ ಜನ ಹಾಲಿನ ಕೊರತೆ, ವಿಟಾಮಿನ್ ಕೊರತೆ ಇರುವುದರಿಂದ ಎಷ್ಟೋ ಜನ ಈ ಒಂದು ಹಸುನೀಗ್ತಾರೆ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು. ಅದನ್ನೆಲ್ಲ ನಾವು ಕಣ್ಣಾರೆ ನೋಡಿದರೂ ಕೂಡ ಅದು ಎಲ್ಲೋ ಪೋಲಾಗಿ ಹಾಲು ಹೋಗ್ತಿದ್ರೂ ಕೂಡ ಅದನ್ನು ವಿಚಾರಣೆ ಮಾಡೋದಿಲ್ಲ. ಅದನ್ನು ಆ ಮೌಢ್ಯತೆಯಿಂದ ದೂರ ಆಗಬೇಕಂತೇಳಿ ಆ ಮೌಢ್ಯತೆಯನ್ನು ದೂರ ಮಾಡಿ ಆ ವಿಟಾಮಿನ್ ಇರುವಂಥ ಹಾಲನ್ನು ಎಲ್ಲ ಮಕ್ಕಳಿಗೆ, ಬಡ ಮಕ್ಕಳಿಗೆ ಹಂಚಿ ಈ ಬಸವ ಪಂಚಮಿ ಆಚರಣೆ ಮಾಡಬೇಕಂತೇಳಿ ನಾವು ಸುಮಾರು ಒಂದು ನಾಲ್ಕೈದು ವರ್ಷಗಳಿಂದ ಕೂಡ ಈ ರಾಮದುರ್ಗ ತಾಲೂಕು ಈ ಆಸ್ಪತ್ರೆಯಲ್ಲಿ ನೆರವೇರಿಸ್ಕೊಂಡು ಬಂದಿದ್ವಿ.